ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlog.
So ಇವಾಗ ನಾವು ಜಿಮ್ಗೆ ಹೋಗ್ತಾ ಇದ್ದೀವಿ.
ಸೊ ಜಿಮ್ಗೆ ವರ್ಕೌಟ್ ಮುಗಿಸ್ಕೊಂಡ್ ಬಂದು ಆಮೇಲೆ ನಂತರ ನಿಮಗೆ ಸಿಗ್ತೀವಿ.
ಮತ್ತೆ ಅಲ್ಲಿ ಏನೇನು ವರ್ಕೌಟ್ ಮಾಡ್ತೀವಿ ತೋರಿಸ್ತೀವಿ ನಿಮ್ಗೆ ಆದಷ್ಟು. ಓಕೆ, ಹೋಗೋಣ ಈಗ. ಹೋಗ್ಬಿಟ್ಟು ವರ್ಕೌಟ್ ಮುಗಿಸಿ ಮತ್ತೆ ಏನಾಗುತ್ತೆ ಏನು ಅಂತ ನೋಡೋಣ. ಓಕೆ. ಮಂಡ್ಯ ಆದ ಕಾರಣ ಅಲ್ಲ, ಇದು ಮಂಡ್ಯ ಆದ ಕಾರಣ. ಅಜ್ಜ,
ಏನು
ಇಲ್ಲಿ ಟಿಫನ್ ಮಾಡಕ್ ಬಂದಿದ್ದೀವಿ ನಮ್ಮ ಅತ್ತೆ ಮನೆಗೆ.
ಜಿಮ್ ಮುಗಿಸ್ಕೊಂಡು ಫುಲ್ ಟಯರ್ಡ್ ಆಗ್ಬಿಟ್ಟಿತ್ತು, ಶಕ್ತಿ ಇರಲಿಲ್ಲ.
ಹೆವಿ ಹೊಟ್ಟೆ ಹಸ್ಬಿಡ್ತು, ಅದಕ್ಕೆ ಮನೆ ಗಂಟೆ ಹೋಗೋಷ್ಟರಲ್ಲಿ ನಾವೇನಾರು ಆಗ್ಬಿಡ್ತೀವಿ ಅಂದ್ಬಿಟ್ಟು ನಮ್ಮ ಅತ್ತೆ ಇದು ನಮ್ಮ ಅಣ್ಣನ ಮನೆಗೆ ಬಂದಿದ್ದೀವಿ.
ಹೌದು, ಅಲ್ಲೋಡಲ್ಲ ಅವನನ್ನ.
ಪಾಪ್
ಪಪ್ಪು ಈಶ್ ಬೇಕೇನಪ್ಪ? ಈಶ್ ಈಶ್ ಬೇಕಾ?
ಕೈಯಲ್ಲಿರೋ ಈಸ್ಕುಡಿ ಈಗ.
ಈಸ್ ಅಂದ್ರೆ ಜ್ಯೂಸ್ಗೆ ಅವನು is is ಅಂತಾನೆ. ಈಸ್ ಬೇಕೇನಪ್ಪ? ಹ್ಮ್.
ಚಪಾತಿ ಮಾಡ್ತಾವ್ ನಮ್ಮ ಅತ್ತಿಗೆ. ನಿನ್ನೆದು ಚಿಕನ್ ಸಾರಿದೆ. ನಮ್ಮ ಅತ್ತಿಗೆ ಚಪಾತಿ ತೆಳ್ಳಗೆ ಚೆನ್ನಾಗಿ ಮಾಡ್ಕೊಡ್ತಾರೆ, ಅದಕ್ಕೆ ತಿನ್ನಕ್ ಬಂದಿದೀವಿ. ತಿನ್ನಕ್ ಮಾತ್ರ ಬರ್ತೀವಿ ಆಯ್ತಾ?
ನಡಿ ತಿನ್ನ.
ಚಪಾತಿ ರೆಡಿ ಆಯ್ತು, ಇವಾಗ ತಿಂದ್ಬಿಟ್ಟು ಮತ್ತೆ ಸಿಗ್ತೀವಿ ನಿಮ್ಗೆ.
ಓಕೆ, ಇವಾಗ ಏನು ಪ್ಲ್ಯಾನು ಅಂದರೆ, ನಮ್ಮ ಅಜ್ಜಿಗೆ
ನಮ್ಮ ಅಜ್ಜಿಗೆ ಕುಡ್ದಿರೋ ಥರ ಪ್ರ್ಯಾಂಕ್ ಮಾಡ್ತೀವಿ, ಅದೆಷ್ಟು ಸಕ್ಸಸ್ ಆಗುತ್ತೆ ಏನೋ ಗೊತ್ತಿಲ್ಲ.
ವೇಣು ಕುಡ್ದಿದ್ದಾನೆ ಇವಾಗ, ಆ ಥರ ಪ್ರ್ಯಾಂಕ್ ಮಾಡ್ತೀವಿ.
ಆಮೇಲೆ ಇನ್ನೊಂದು ಪ್ರ್ಯಾಂಕ್ ಯಾವ ಥರ ಸುಮ್ಮನೆ ಕಾಮಿಡಿಯಾಗಿ ಮಾಡ್ತಾ ಇದ್ದೀವಿ, ಅದು ಅಷ್ಟು ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ ನೀವು.
ಅದು ಕುಡ್ದಿರೋ ಥರ ಅಷ್ಟೇ. ಸೊ ಅಜ್ಜಿಗೇನು ತೊಂದರೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಕುಡ್ದಿರೋ ಥರ ಅಷ್ಟೇ. ಅದನ್ನು ಸೀರಿಯಸ್ ಆಗಿ ತಾಳಕ್ಕೆ ಹೋಗ್ಬೇಡಿ, ಜಸ್ಟ್ ಫಾರ್ ಫನ್ ಅಷ್ಟೇ. ಅದು ಕುಡ್ದಿರೋ ಥರ, ಬೇರೆ ಏನೋ ಆಯಿತು ಅನ್ನೋ ಥರ ಅಲ್ಲ. ಓಕೆ, ಇವಾಗ ಹೋಗೋಣ.
ಕಾಣ
ಏಯ್ ಮೇಡಮ್ ನಗಾಡ್ಬೇಡ, ಆಮೇಲೆ ಸೀರಿಯಸ್ ಆಗಿ ನನಗೆ ನಗು ಬಂದ್ಬಿಡುತ್ತೆ. ಕಂಟ್ರೋಲ್ ಮಾಡ್ತೀನಿ.
ನೀವು ವಿಡಿಯೋ ಮಾಡ್ತಿರ್ಬೇಡ, ಅಮ್ಮಂಗೆ ಅದು ತೋರಿಸ್ಬೇಡ
ಹಾಂ, ಅಯ್ಯ ಅಜ್ಜಿಗೇನು ಗೊತ್ತಲ್ಲ ವಿಡಿಯೋ ಮಾಡುತ್ತೆ.
ಅಷ್ಟು ಆಸ್ತಿ ತೋರ್ಸಕ್ಕೆ ಹೋಗಬೇಡ.
ಅದೇ ಅದೇ ತೋರಿಸಲ್ಲ, ಹೇಳ್ತೀನಿ ಈ ಥರ ಎಲ್ಲರಿಗೂ ಗೊತ್ತಾಗಲಿ ಒಂದು ಬಂಡವಾಳ ಇವತ್ತು ಬಯಲು ಮಾಡ್ತೀನಿ ಅಂತೀನಿ. ಅವ್ನು ನೋಡು, ಬೇಡ ಬೇಡ ಅಂದ್ರೆ ಕುಡ್ಕೊಂಬಂದವನೆ ಇವತ್ತು ಬೇಡ.
ಯಾರು? ಅಯ್ಯೋ, ಇವ್ನಿಗೆ ಏನ್ ಬಂದಿತ್ತು ಇವ್ನಿಗೆ? ಯಾಕೆ ಯಾಕೋ?
ಇದು ಅದಕ್ಕೆ ಇವತ್ತು ಜನಗಳಿಗೆ ಎಲ್ಲರಿಗೂ ಗೊತ್ತಾಗಬೇಕು ಅವನು ಎಂಥವನು ಅಂತ.
ಅಯ್ಯೋ, ಇವ್ನಿಗೆ ಏನ್ ಬಂದೈತ? ಇವ್ನಿಗೆ ಯಾಕೆ ಅಂತ ಲೋಕರ್ ಬುದ್ಧಿ ಕಲ್ತವ್ ನೀವು?
ಫುಲ್ಲು ಅಲ್ಲಿ ಉಗಿ ಅವನಿಗೆ ಮಸ್ತ್ ಬೆಂಕಿ ಹಾಕ್ತವನೆ.
ಅಯ್ಯೋ ಅಯ್ಯೋ, ಯಾಕೆ ನಮ್ಮ ಮಕ್ಳು ಅಂತವಲ್ಲ ಅಂತ ಎಲ್ಲಾರು ಬೈಯಕ ಬಂದು ಇಂಥ ಲೋಕರ್ ಬುದ್ಧಿ ಕಲಿತಿಯಲ್ಲೋ?
ಏಯ್
ಜಿಮ್ ಮಾಡಿಬಿಟ್ಟು
ಯಾವಾಗ ಬೇವರ್ಸಿ?
ಏಯ್
ಹಾ,
ಅವನ ಮಧು ಇವನು ಇಬ್ಬರು ಸೇರ್ಕೊಂಡು
ಅವನ್ನೆಲ್ಲ ಫೋನ್ ಮಾಡ್ಕೊಡಿ ಇಲ್ಲಿ.
ಎಲ್ಲ ಜಿಮ್ ಮಾಡಿಬಿಟ್ಟು ಆಯ್ತಾ ಇಲ್ಲ ಬಿದದಂಗೆ ಆಯ್ತಿದ್ದೀನಿ ಅಂತೆಲ್ಲ ಒದ್ದಾಡ್ತವನೆ.
ಏನು ಮಾಡಿಲ್ಲ ಅಲ್ಲಿ, ನೀವು ಬಂದ್ಮೇಲೆ ಏನು ಮಾಡ್ಬೇಕು ಅಂತ ಹೇಳಕ್ಕೆ.
ಅಲ್ಲ ಇವಂತು ಇವತ್ತೆಲ್ಲರಿಗೂ ಗೊತ್ತಾಗಬೇಕು.
ಅಜೋ ವಿಡಿಯೋ, ಏಯ್ ವಿಡಿಯೋ ಅವ್ನು ನೋಡು, ವಿಡಿಯೋ ಮಾಡ್ತಾನೆ.
ಓ, ಏನು ನೋಡಿ ವಿಡಿಯೋ ಮಾಡ್ತಾನೆ, ಇನ್ನೇನು ಮಾಡ್ತಾನೆ? ನಿನ್ಗೇನೋ ಬಂದಿರೋದು ಈ ವಯಸ್ಸಿಗೆ ಹಿಂಗೆ ಆಡ್ತೀರಿ ನೀವು.
ಏನಾಗಲ್ಲ ಕಡೆ.
ಉಗಿ ಅವನಿಗಿನ್ನ ಸ್ವಲ್ಪ
ತಗೋ,
ಏ ಅಜ್ಜು, ವಿಡಿಯೋ ಮಾಡ್ಬೇಡ, ತೆಗಿಯ
ಮಾಡಬೇಡ, ತೆಗಿ.
ತೆಗಿಯ.
ನಾಶ ಆಗುತ್ತೆ ನಮಗೆ, ಅಸಹ್ಯ.
ಏ ಅಜ್ಜು, ಸುಮ್ಮನೆ ಇರೋ, ವಿಡಿಯೋ ಮಾಡ.
ಇಲ್ಲ, ಇವತ್ತು ಮಾಡೇ ಮಾಡ್ತೀನಿ. ಥೂ ವೇಣು, ಎಷ್ಟು ಗಬ್ಬು ವಾಸನೆ ಹೊಡಿತಾ ಇತ್ತು ಗೊತ್ತೇನೋ.
ಏ ಅಮ್ಮಂಗೆ ಹೇಳ್ಬೇಡ ಅಜ್ಜಿ,
ಏಯ್ ಅಜ್ಜಿ ಬಾಯಿಲಿ ಸ್ವಲ್ಪ ಆ ಅಮ್ಮನಿಗೆ ಮೊಬೈಲ್ ಎತ್ಕೊಂಡು ಫೋನ್ ಮಾಡಿ ಹೇಳ್ತೀನಿ ಅವನಿಗೆ.
ಮಾಡಬೇಡ ಅಜ್ಜಿ. ನೋಡಮ್ಮ, ಏನು ಮಾಡ್ತೀರೋ ಗೊತ್ತಿಲ್ಲ.
ಅಲ್ಲೇ ನಡಿ, ಜನಗಳಿಗೆ ಗೊತ್ತಾಗಬೇಕು ಇವತ್ತು ಅವನು ಎಂಥವನು ಅಂತ.
ಅಜ್ಜ ಸುಮ್ಮನಿರ.
ಅಲ್ಲೇ ಬಾ, ಅಲ್ಲೇ ಬಾ ರಜಿ, ಅಲ್ಲೋಗಲ್ಲಿ ಉಗಿ ಅವನಿಗೆ.
ನಿಮ್ಮ ಅಮ್ಮಗೆ ಫೋನ್ ಮಾಡ್ತೀನಿ. ಥೂ, ಎಂಥ ಲೋಪರ್ ಬುದ್ಧಿ ಕಲ್ತಾರಪ್ಪ ದೇವ್ರೆ. ಅವನು ಏನು ಚೆನ್ನಾಗಿ ಕುಡ್ಕೊಂಬಂದಾನ, ಅವನಿಗೇನು ಬಂದೈತೋ ಲೋಪರ್ ನನ್ನ ಮಗನಿಗೆ. ಕುಡ್ಕೊಂಬಂದವನೇ ಅವ್ನ ಮಕ್ಕಳು ಇದಾಕ.
ಇಲ್ಲ ಇಲ್ಲ, ಹ್ಞೂ ಬಾ ಬಾ, ಸರ್ರೆ ನಾಲ್ಕು ಬಿಡು.
ಅಲ್ಲ, ಏನು ಏನು ಹುಡುಗಾಟ ಆಡ್ತೀಯನೋ ಇವನು
ಹಾಂ, ಹುಡುಗಾಟ ಆಡ್ತಾನೆ, ಅವ್ನಿಗೇನು ಬಂದೈತೆ?
ಯಪ್ಪ.
ಏಯ್ ಹೋಗ ಲೋಫರ್,
ಏಯ್ ಆಕೆ ಒಂದು ಅವನಿಗೆ ಕೆಪ್ಪಾಳಕ್ಕೆ ಕಿತ್ತದಂಗೆ.
ಏನು ಬಂದೈತೆ ನಿನಗೆ? ಒಂದು ಫೋನ್ ಕೊಡಲ್ಲ ಲೋಫರ್ ನನ್ನ ಮಗನ್ಗೆ.
ಥೂ,
ಎಲ್ಲ ನಮ್ಮ ಮಕ್ಕಳು ಒಳ್ಳೆ ಒಳ್ಳೆ ಅಂತಿದ್ರು, ನಿಮ್ಗೆ ಏನ್ರ ಬಂದಿರೋದು ಕೇಡು.
ನಗ್ತಾ ಇದೆಯಲ್ಲೋ ಉಗಿ. ಇಲ್ಲಿ ಕೂತ್ಕೋ, ಇಲ್ಲಿ ಕೂತ್ಕೋ, ಅಲ್ಲೆಲ್ಲ ಎಲ್ಲರಿಗೂ ಗೊತ್ತಾಗುತ್ತೆ.
ನೋಡ್ದಾರೆ ಜನ ನೋಡ್ದಾರೆ ಏನಂತಾರೆ, ಹೋಗಿತಾರೆ ಎಂತ ಮಕ್ಕಳು ಅಂತ, ಎಷ್ಟು ಒಳ್ಳೆಯವರು ಒಳ್ಳೆಯವರು ಅಂತಿದ್ರು. ಹಶು ಹಶು ಕೊಡ ಒಂದು ಸರಿಯಾಗಿ ಏನಾರ
ಏನ
ಇದಾಕ
ನೀನ್ ಯಾಕೆ ಹಿಂಗಾಡ್ತಿದ್ಯಾ?
ಅಯ್ಯ, ಅವ್ನು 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 ಕೇಳ್ಬಿಡು.
ಏನ್ ಮಾಡ್ಕೊಂಬಂದಾನೆ?
ಇಲ್ಲಿ ಇಲ್ಲೆಲ್ಲ ಪಕ್ಕದಲ್ಲಿ ಕೆಲ್ಸತ್ ನಡಿ, ಅಲ್ಲಿ ನಡಿ.
ಯಾವಾಗ
ಏ ಅಲ್ಲೆಲ್ಲರಿಗೂ ಕೆಲ್ಸತ್ ನಡಿ, ಅಲ್ಲೇ ನಡಿ. ಏ ಅಲ್ಲೇ ನಡಿ, ಏನು ಏನಿಲ್ಲ.
ಏ ಬಿಡ, ಹೋಗಿ.
ಏಯ್
ಅಮ್ಮ ಫೋನ್ ಮಾಡಿ ಹೇಳು, ನಾನು ಕುಡ್ದಿಲ್ಲ ಅಂತ ಮುತ್ತಿಗೆ.
ನಾಳೆ ಕೇಳೋಣ. ಹೋಗ ಕೊಡಲ್ಲ, ಹಾಕ್ತೀನಿ ಅದ್ರಲ್ಲ ಇವತ್ತು.
ಹೇಳು, ಫೋನ್ ಮಾಡು.
ಏಯ್ ಬಿಡಿ ಮನೆ ಬಿಡ, ಮಜಿನ ಹಾಕೊಳ್ಬೇಕು.
ಏಯ್
ಫೋನ್ ಮಾಡಿ ಹೇಳು.
ನಾನೇ ಫೋನ್ ಮಾಡಲ್ಲ,
ಏಯ್ ಹ್ಞೂ, ಮತ್ತೆ ನೀನು ಮಾಡಿರೋ ಇದು ಗೊತ್ತಾಗಬೇಕು ಎಲ್ಲರಿಗೂ.
ನಾನು ಫೋನ್ ಮಾಡಲ್ಲ ಯಾರಿಗೂ.
ನಾನು ವೀಡಿಯೋ ಮಾಡ್ತಿರೋ ಕಾರಣನೇ ಅದು.
ಬರ ಬರ್ತಾನೆ.
ಏಯ್ ಬಿಡ, ಬಿಟ್ಟಡಿ ಇಲ್ಲಿ ಅವನ್ನ ಬಿಟ್ಟಡಿ ಇಲ್ಲಿ, ಬಾರ ಇಲ್ಲಿ.
ಏನ ಏನ
ಏಯ್ ಬಿಡ, ಅವ್ಳು ಯಾಕ?
ಎಲ್ಲಂದ್ರೆ ಅಲ್ಲಲ್ಲೇ ಕುತ್ಕೊತಿದ್ಯಾ? ನಡಿ ನಡಿ, ಈ ಕಡೆ ಬಾ ಇಲ್ಲಿ ನೀನು, ಬೈಸ್ಕೊಳ್ಳಿ.
ಏ ಸುಮ್ಮನೆ
ಒಂದು ದೊಡ್ಡ ತಗೊಂಡು ಎರಡು ಬಿಟ್ರೆ ಸರಿಯಾಗಿ.
ಅದೇ ಹೇಳ್ತೀನಿ, ಚಪ್ಪಲಿ ತಗೊಂಡು.
ಅಮ್ಮಗೆ ಹೇಳು.
ಏ ನಾನು ಹೇಳಲ್ಲ ಕೊಡ, ಇಂಥ ಬುದ್ಧಿ ಕಲ್ತ್ಮೇಲೆ ಹೇಳ್ಬೇಕಂತೆ.
ಅಲ್ಲ ಥೂ, ನೀನು ಏನೋ ಬಂದಿರೋ ಮಾಡೇ ಮಾಡ್ತೀನಿ ನಾನೇ ವಿಡಿಯೋ ಇದು ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು.
ವಿಡಿಯೋ ಮಾಡಬೇಡ, ನಿಲ್ಸ. ಅದು ನಾನು ಎಡಿಟ್ ಮಾಡ್ತೀನಿ.
ಏ ಬೇಸಗಳ ಬೋರ್ ಹಾಕ್ರೆ.
ಅಲ್ಲ
ಎಷ್ಟು ಚೆನ್ನಾಗಿ ಹೋಗ್ತಾ ಅಂತ ಹೋಗಿ ಮನ್ಕೊಬಿಡ್ತೀವಿ
ಅದೇ.
ಉಗ್ಯಾದ್ಬಿಟ್ಟು.
ನಾವು ಫೋನ್ ಮಾಡಿ.
ನಾನು ಮಾಡಲ್ಲಪ್ಪ.
ಏಯ್ ಏನಕ್ಕ ಮಾಡಬೇಕು ಫೋನು? ನೀನು ಎಂಥ ನೀಚ, ನೀನೆಂಥ ಥೂ, ಇಂಥ ಬೇಡಿ ಬತಾ ಬತಾ. ಏನು ಗೊತ್ತಾ, ನನಗೆ ಬೆನ್ ಬೆನ್ ಗುದ್ದವನೆ, ಬೇಡ ಕಣ ಬೇಡ ಕಣ ಅಂದಿದ್ದಕ್ಕೆ
ಒಳಗೆ ಕರ್ಕೊಂಡು ನಿಮ್ಮ ಅಮ್ಮ ಬರ್ಲಿ ಕೊಡ, ಬರ್ಲಿ ಕೊಡ ನಿಮ್ಮ ಅಮ್ಮ ಲೋಫರ್.
ಅದು ಉಗಿತೈತೆ. ಲೇ ನಗ್ಬಾರ್ದು.
ಅದು ಸೇಮ್ ಸೀರೆ ಕಣ. ಪ್ರ್ಯಾಂಕ್ ಮಾಡ, ನನಗೆ ಅದು ನೆನಪಾಗಿ ನಕ್ಬಿಟ್ಟೆ ಕಣ.
ಅಯ್ಯೋ ಅಲ್ಲ, ನಾವು ಕುಡಿತೀವ ಹೋಗ್ಲಿ. ಅಯ್ಯಪ್ಪ,
ಏ ಎಲ್ಲದಕ್ಕೂ ಏನಕ್ಕೆ ಹೇಳ್ತಿದ್ದೀನಿ, ಹೇಳ್ಕೊಳ್ಳೋದು ನೀನು.
ನೀನು ಹಳ ದೊಡ್ಬಿಟ್ಟು ಇವಾಗ ನಮಗೆ ಎಲ್ಲ ಕಮೆಂಟ್ ಮಾಡ್ತಾರೆ, ಅಯ್ಯೋ ಅಜ್ಜಿಗೆ ಯಾಕೆ ಗೋಳೆ ಇಕ್ಕೋತೀರ?
ಹಾ ಅಜ್ಜಿ ದೊಡ್ಡ ನಾ ಇವಳು ಅಳಲ್ಲ ಅನ್ಕೊಂಡ್ರೆ ಅಳ್ತಾ ಕೂತಿದ್ಯಾ
ಅದೇ
ಮತ್ತೆ ಎಲ್ಲರೂ ಒಳ್ಳೆ ಮಕ್ಕಳು ಒಳ್ಳೆ ಮಕ್ಕಳು ಅಂತೀರ, ಹೆಂಗಂದ್ರೆ ಇದಾಗಲ್ವಾ?
ಅಲ್ಲಿ.
ಅಲ್ಲ, ನಾವು ಕುಡಿತೀವ ಹೋಗ್ಲಿ.
ಮತ್ತೆ ಏನ್ ಬಂದೈತಿ ನಿಮ್ಗೆ? ಏನ್ ಬಂದೈತಿ ಹಿಂಗೆ ಆಡ್ತಿದ್ದೀರಾ?
ಅಯ್ಯೋ ಅಮ್ಮಂಗೆ ಫೋನ್ ಆಡ ಎಡ, ಅಮ್ಮ ಬರ್ತೀನಿ ಚಪ್ಪಲಿ ತಗೊಂಡು ನೋಡಿ. ಅಯ್ಯಪ್ಪ
ನಾವ್ ಇನ್ನ ಬಂದಿಲ್ಲ ಹುಡುಗರು, ಏನ್ ತಿನ್ಬೇಕು?
ಹಲೋ, ಏನಮ್ಮ? ಅವು ಅಜ್ಜಿ ಪ್ರ್ಯಾಂಕ್ ಮಾಡ್ತಾ ಇದೀವಿ ಕಣಮ್ಮ.
ಅಯ್ಯಪ್ಪ
ಹೇಳಕ್ಕಿಲ್ವನ ಬೇವರ್ಸಿ ಕೂಡ.
ಅಯ್ಯಪ್ಪ.
ಅಲ್ಲ ಕಣಮ್ಮ, ನೀನು ಗೊತ್ತಾಗಲ್ವೇನಮ್ಮ? ಅಷ್ಟು ಕಾಮನ್ ಸೆನ್ಸ್ ಇಲ್ವೇನಮ್ಮ?
ಅಲ್ಲ ಕಣಮ್ಮ, ನಾವು ಕುಡಿತೀವಿ ನಮ್ಮ ಹೋಗ್ಲಿ.
ಅವ್ರು ಮತ್ತೆ ಹಂಗಾಡ್ತಾರೆ ಯಾರ?
ಅಯ್ಯೋ ಅಮ್ಮ, ನನಗೆ ಹೆಂಗ್ ಯಾವ ಗೊತ್ತೇ ನಾವು ನಗು ಬಂದಿದ್ದು.
ಅಯ್ಯೋ ಅಮ್ಮ ಎಲ್ಲ
ಅಜ್ಜಿ ಸೇಮ್ ಸೀರೆ ಅವತ್ತೊಂದ್ಸತಿ ಪ್ರ್ಯಾಂಕ್ ಮಾಡಿದ್ವಲ್ಲ, ಅವತ್ತೊಂದ್ಸತಿ ಸೇಮ್ ಸೀರೆ ಹಾಕೊಂಡೈತ್ ಕಣಮ್ಮ.
ಅಯ್ಯಪ್ಪ ಅಯ್ಯೋ ಅಯ್ಯೋ.
ಅಯ್ಯೋ, ಸರಿ ಬಿಡ, ಆಯ್ತು. ಏನ್ ಅದು ಹತ್ಕೊಂಡು ಹತ್ಕೊಂಡು ಅಯ್ಯ
ಹೆಂಗಿತ್ತು ನಿನಗೆ ಅನುಭವ?
ಅಳ್ತೈತೆ,
ಯಾವಾಗ
ಕುಡ್ದ್ಬಿಟ್ಟಿದೀನಿ ಅಂದ್ಬಿಟ್ಟು.
ಏ ಹಂಗೆ ಬಂದ ಅವನು ಕುಡ್ದಂಗೆ, ಏನ ಹಿಂಗ ಹಂಗಾಡವ್ನು ಗೊತ್ತಾ? ಏ ಥೂ.
ಸರಿ, ಅಯ್ಯಪ್ಪ. ಸೊ ಓಕೆ, ಇದು ಇವತ್ತು ಕಂಪ್ಲೀಟ್ ಆಗಿ ಸಕ್ಸಸ್ ಆಗಿದೆ. ಸೊ ಇನ್ನೊಂದೇನು ಅಂತ ಅಂದ್ರೆ,
ನಿಜವಾಗ್ಲೂ ಮತ್ತೆ ಇನ್ನೊಂದು, ಯಾರು ಅಜ್ಜಿ ಅಳ್ತವ್ರೆ ಇದ್ ಮಾಡ್ತವ್ರೆ ಅನ್ಬಿಟ್ಟು ಯಾರು ಆಮೇಲೆ ಬೈಯಕ್ ಹೋಗ್ಬೇಡಿ.
ಸೊ ನಾವು ಏನಂದ್ರೆ ಪ್ರ್ಯಾಂಕ್ ತುಂಬಾ ತುಂಬಾ ಜನ ನೀವೇ ಕೇಳಿದ್ದು, ಸೊ ಅಜ್ಜಿಗೆ ಪ್ರ್ಯಾಂಕ್ ಮಾಡಿ, ಅಜ್ಜಿಗೆ ಪ್ರ್ಯಾಂಕ್ ಮಾಡಿ ಅಂತ. ಸೊ ಲಾಸ್ಟ್ ಟೈಮ್ ಎಲ್ಲ ಮಾಡಿದ್ವಲ್ಲ,
ಏನ್ ಗೊತ್ತಾ, ನಮ್ಗೆ ಬೇರೆ ತರ ಇವಾಗ ಯಾವ ತರ ಬೇರೆ ತರ ಮಾಡಕ್ ಹೋದ್ರು ನಮ್ಮ ಅಜ್ಜಿ ಗೊತ್ತಾಗ್ಬಿಡುತ್ತೆ ಅನ್ಬಿಟ್ಟು ಈ ತರ ಮಾಡಿದ್ವಿ ನಾವು.
ಹೌದು,
ಈ ತರ ಮಾತ್ರ ಮಾಡಿದ್ರೆ ಗೊತ್ತಾಗಲ್ಲ, ನಾವ್ ಯಾವತ್ತು ಕುಡ್ದಿಲ್ಲ ಅದು ಇದು ಅನ್ಬಿಟ್ಟು.
ನಾವು ಕುಡ್ದಿಲ್ಲ ಅಲ್ಲ, ಅವನು ಅದೇ. ಇದು ಬಂದ್ಬಿಟ್ಟು ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಅಷ್ಟೇ. ಸೊ ಏನಂತಾರೆ, ನಮ್ಮ ಅಜ್ಜಿ ಮೇಲೆ ನಮಗೂ ಕಾಳಜಿ ಇದೆ, ಸೊ ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ.
ಏನಂದ್ರೆ ಅವ್ರಿಗೊಂದು ಎಂಟರ್ಟೈನ್ಮೆಂಟ್, ಎಲ್ಲಾರ್ಗು ಎಂಟರ್ಟೈನ್ಮೆಂಟ್ ಇರ್ಲಿ, ಅವ್ರಿಗೂ ಎಂಟರ್ಟೈನ್ಮೆಂಟ್ ಇರ್ಲಿ ಅಂದ್ರೆ ಅವ್ರು ಎಲ್ಲದಕ್ಕೂ ಅಳ್ತಾರೆ, ನಾನು ಏನ್ ಮಾಡ್ಲಿ.
ಅದೇ. ಸೊ ಈಗ ನೆಕ್ಸ್ಟು ಅಮ್ಮನ್ಗೆ ಪ್ರ್ಯಾಂಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಆದ್ರೆ ಬಟ್ ಇವಾಗಲೇ ಮಾಡಲ್ಲ, ನೆಕ್ಸ್ಟ್ ಮಾಡ್ತೀವಿ ಅಮ್ಮನ್ಗೆ.
ಹೌದು.
ಆದ್ರೆ ಇವಾಗಲೇ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅಮ್ಮನ್ಗೆ. ಅದು
ಮತ್ತೆ ಇನ್ನೊಂದು, ನಮ್ ಡ್ಯಾಡಿ ಬಂದ, ನಮ್ ಡ್ಯಾಡಿ ನಿಂತ್ಕೊಂಡು ನಗ್ತಾವ್ರೆ, ಗೊತ್ತು ಅವ್ರಿಗೆ.
ಡ್ಯಾಡಿ ಗೊತ್ತು, ಡ್ಯಾಡಿ ಗೊತ್ತಾಗೈತೆ.
ಅದ್ ಹೆಂಗ್ ಗೊತ್ತಾಯ್ತೋ ಗೊತ್ತಿಲ್ಲ, ಡ್ಯಾಡಿ ಗೊತ್ತಾಗೋಯ್ತು ಪ್ರ್ಯಾಂಕ್ ಮಾಡ್ತಾ ಇದೀವಿ ಅನ್ಬಿಟ್ಟು.
ಏ ನೀನು ಕಣ್ಣೆಲ್ಲ ಹಿಂಗಂದಲ್ಲ, ಅದಕ್ಕೆ ಅವಾಗ ಗೊತ್ತಾಗಿರೋ ಡ್ಯಾಡಿಗೆ.
ಏ ಹೌದು, ಅವಾಗ ಗೊತ್ತಾಯ್ತು ಏನಾಯ್ತು ಅನ್ಕೊಂಬಂತು.
ಅಯ್ಯೋ
ಆಮೇಲೆ ನಾನ್ ನಗದ್ ನೋಡ್ಬಿಟ್ಟು ಗೊತ್ತಾಗೋಯ್ತು. ನಮ್ಮ ಅಜ್ಜಿಗೆ ಫುಲ್ಲು ಇನ್ನೂ ಮಾಡೋಣ ಅಂತ ಅನ್ಕೊಂಡ್ವಿ. ನನಗೆ ಆ ಸೀರೆ ನೋಡ್ಬಿಟ್ಟು ನಗು ತಡೆಯಕ್ ಆಗ್ಲಿಲ್ಲ. ಏನಕ್ಕೆ ಅಂದ್ರೆ ಹೋದ್ ಸತಿ ಪ್ರ್ಯಾಂಕ್ ಮಾಡಿದಾಗ್ಲೂ ಅದೇ ಸೀರೆ ಹಾಕಿದ್ರು, ಈ ಸಲ ಪ್ರ್ಯಾಂಕ್ ಮಾಡಿದಾಗೆಲ್ಲ ಇದೇ ತರ ಸೀರೆ ಆದ್ರೆ ನನಗೆ ನಗು ಬಂದ್ಬಿಡ್ತು, ಅದಕ್ಕೆ ನಕ್ಬಿಟ್ಟೆ ನಾನು. ಇಲ್ಲ ಇನ್ನೂ ಸ್ವಲ್ಪ ಹೊತ್ತು ಮಾಡ್ತಾ ಇದ್ವಿ, ಕ್ಯಾರಿ ಮಾಡ್ತಾ ಇದ್ವಿ.
ಅಮ್ಮಂಗೆ ಗೊತ್ತಾಯ್ತು, ಅದಕ್ಕೆ ಸುಮ್ನಾಗವ್ರೆ.
ಇಲ್ಲ ಅಂದ್ರೆ ನಾನು ಫೋನ್ ಮಾಡಿ ಅಷ್ಟೇ.
20 ಸತಿ ಫೋನ್ ಮಾಡಿ ಉಗ್ದಿರೋರು. ಓಕೆ, ಈಗ ಸಕ್ಸಸ್ಫುಲಿ ಕಂಪ್ಲೀಟ್ ಆಯ್ತು.
ಓಕೆ,
ಅಜಯ್, ಏನ್ ಅನಿಸ್ತು ನಿನಗೆ?
ಯಾವಾಗ ಏನಾರ ಅನ್ಸ್ಕೊಳ್ಳಿ.
ಹೆಂಗಿತ್ತು ಅನುಭವ ನಿಂಗೆ?
ಬಹಳ ಚೆನ್ನಾಗಿತ್ತು.
ಯಾಕೆ ಅಳ್ತಿರ್ತೀಯ ಯಾವಾಗ್ಲೂ?
ಇಲ್ಲ ಮತ್ತೆ ಯಾವಾಗಲೂ ಕುಡಿದಿದ್ ಮಕ್ಳು ಕುಡ್ದು ಬಂದ್ರೆ ಯಾರ ನೋಡಿದವ್ರು ಏನಂತಾರೆ?
ನಾವೆಲ್ಲ ಕುಡಿತೀವ ಹಂಗೆ.
ಕುಡಿಯಲ್ಲ, ಅದಕ್ಕೆ ನನಗೆ ಭಯ ಆಗೋಯ್ತು.
ಅದೇನೇ ಹೇಳ್ತಾ ಇರೋದು. ಸೊ ಓಕೆ, ಇವಾಗ ಕಂಪ್ಲೀಟಾಗಿ ಸಕ್ಸಸ್ ಆಯಿತು ಇವತ್ತೊಂದು ವಿಡಿಯೋ.
ನೆಕ್ಸ್ಟು ಮತ್ತೆ ಏನಾಗುತ್ತೆ ಏನು ಅಂತ ನೋಡೋಣ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ.
ಈಗ ಅಜ್ಜಿಗೆ ಏನು ತಂದು ಕೊಟ್ಟವ್ರೆ? ಏನಜ್ಜಿ ಇದು?
ಬಾಳೆಹಣ್ಣು ಅದೇನು
ಅಲ್ಲ, ಇದು ಕಾಯ್ದು, ಕಾಯಲ್ಲಿ ಹೂವು ಬರುತ್ತೆ, ಅವರೇ ಬೆಳೆದು ಕಾಯಲ್ಲಿ ಹೂವು ಒಳಗೆ ಅಲ್ವಾ?
ಕಾಯಿ ಹೂವ ಇದು ಒಳ್ಳೇದು ಅಜ್ಜಿಗೆ,
ಇದು ಒಳ್ಳೇದು, ಅದಕ್ಕೋಸ್ಕರ ಅಜ್ಜಿಗೆ ಕೊಟ್ಟಿದ್ದೀವಿ. ತಾಳಜ್ಜಿ, ಬಾಳೆಹಣ್ಣು ಜೊತೆಗೆ ಇದನ್ನು ತಿಂತೈತೆ.
ನನಗೂ ತುಂಬಾ ಒಳ್ಳೇದು, ನನಗೂ ತುಂಬಾ ಒಳ್ಳೇದು.
BP sugar ಒಳ್ಳೇದು,
ಏನೋ ಅಪರೂಪಕ್ಕೆ ಏನೋ ಡ್ಯಾಡಿ ಏನೋ ಮಾತಾಡ್ಬಿಡ್ತು. ಏನು ಡ್ಯಾಡಿ
BP ಶುಗರ್ಗೆ ಒಳ್ಳೇದಿದು.
ತಿನ್ನು ಮತ್ತೆ. ನೀ ಯಾಕ ನಮ್ಮ ಡ್ಯಾಡಿಗೆ ಅಲ್ಲಿಲ್ಲ ಪಾಪ, ಒಂದು ಬಿದೋಗೈತೆ, ಅದಕ್ಕೆ ಒದ್ದಾಡ್ತಾರೆ ಕಚ್ಕೊಂತೀನಿ
ಏ ಮುಚ್ಚಂಗ್ ಕೂತ್ರಲ್ಲ ಇದು ಸಿಕ್ಕಾಗುತ್ತದೆ.
ಅಲ್ಲಿ ಹಾಕಿಲ್ಲ, ನಿಮ್ ಡ್ಯಾಡಿಗೆ ಅಲ್ಲೈತೆ, ಅಲ್ಲಿ ಹಾಕಿಲ್ಲ.
ನಿನ್ನ ಕಡ್ದಾಕ್ಬಿಡ್ತೀನಿ.
ಮತ್ತೆ. ಅಲ್ಲ ಅಲ್ಲ, ಮತ್ತೆ ಅದ್ಯಾಕೆ ಹಂಗೆ ಕಡಿತಾ ಇದೆಯಾ?
ಕೊನೆಗೆ ಚಿಪ್ಪು
ಚಿಪ್ಪ ಅದು.
ಈಗ
ಏ ಇವನಂತೂ 24 ಗಂಟೆ ತಿನ್ನೋದೇ ಕರ್ತವ್ಯ ಮಾಡ್ಕೊಬಿಟ್ಟವನು.
ಮತ್ತೆ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ಬನ್ನಿ.
ಏನು?
ಏನು ಅಂತಿದ್ಯಾ?
ಓ ಚಿಕನ್ನು, ಅದು ಡಯಟಲ್ಲಿ ಇದೀವಲ್ಲ ಅದಕ್ಕೋಸ್ಕರ.
ತಂದೂರಿ ಚಿಕನ್ ಮಾಡ್ತಾ ಇದೀವಿ. ಅದಾಗ್ಲಿ, ಇನ್ನೂ ಟೈಮ್ ಇದೆ.
ತಿಂದಿಲ್ಲ ನಾನು, ಇನ್ನ ಮುಟ್ಟಿರ್ಬೇಕು ಎತ್ತಿದ್ದೆ.
ಇನ್ನೇನಜ್ಜಿ, ನಾಳೆ ಊರಿಗೆ ಹೋಗ್ತಿದ್ಯೇನು? ನಾಳೆನೇ ಯಾವತ್ತು ಹೋಗೋದು?
ನಾಳೆ
ಹೋಗಿ
ನೀವು ಬರ್ತೀರಲ್ಲ ಗುರುವಾರ?
ನೋಡೋದ, ನಾವು ಬರೋ ಡೌಟು. ಅವ ತುಂಬ ಜನ ಅಮ್ಮ ಕಮೆಂಟ್
ಅಯ್ಯ ಮಂಡ್ಯ
ಅದೇನು ಹೆಂಗೇನು
ಮಾಡ್ತಿರ್ತಾರೆ, ಅಮ್ಮ ಯಾಕೆ ಯಾವಾಗಲೂ ಮಕ ಗಂಟೆ ಹಾಕೊಂಡು ಕೂತಿರ್ತಾರೆ, ಯಾವಾಗಲೂ ಕೋಪ ಮಾಡ್ಕೊಂಡಿರ್ತಾರಲ್ಲ, ನಗಲ್ವಲ್ಲ ಯಾಕೆ ಯಾಕೆ ಅಂತ.
ಏನಂತ? ನಾನಾ?
ಹ್ಞೂ,
ನಾನು ಯಾವಾಗಲೂ ಕೋಪನೇ ಮಾಡ್ಕೊಳ್ಳಲ್ಲ, ಅಪರೂಪ ಕೋಪ ಮಾಡ್ಕೊಳ್ಳೋದು.
ಯಾವತ್ತು
ನಮ್ಮಮ್ಮ ಯಾವಾಗಲೂ ಒಂಥರ ಸುಮ್ಮನೆ ಹಂಗೆ, ಅವರು ಇರೋದೇ ಹಂಗೆ, ಸಪ್ಪಗಿರಲ್ಲ ಅಥವಾ ಕೋಪ ಮಾಡ್ಕೊಂಡಿರಲ್ಲ.
ಏನು ಮಾತಾಡೋ?
ಡ್ಯಾಡಿ ನೋಡು, ಇಂಥವೆಲ್ಲ ಚೆನ್ನಾಗಿ ಕಡಿತೀಯಲ್ಲ, ಅಲ್ಲ ಇಲ್ಲ ಇಲ್ದಿದ್ರು ರೇಗಿಸ್ತಾ ಇದ್ದೀನಿ.
ಇನ್ನೊಂದ್ಸ ಕಚ್ತೀನಿ ಇರು, ಆವಾಗ ಗೊತ್ತಾಗುತ್ತೆ.
ಕೊಡು ಇಲ್ಲಿ,
ಇರಮ್ಮ, ನಾನು ತಿನ್ಬಾರ್ದ? ನಾನು ನೋಡಿ ಒಂದು ಫುಲ್ ತಗೊಂಡಿದ್ದೀನಿ.
ಕೊಡಿಲಿ ಹೇಳ್ತೀನಿ, ಕೊಡಿಲಿ. ಇದು ತೆಂಗಿನಕಾಯಿ ಹೂವು ಇವಾಗ ಮೊದಲು
ಇದು 100 ರುಪೀಸಾ?
ಇರ,
ಇರಲಿಲ್ಲ ಇದು. ಇವಾಗ ಎಲ್ಲ ಕಡೆನೂ ಸಿಗ್ತಾ ಇದೆ.
ಹರಡ್ಕೊಂಡ್ಬಿಟ್ಟಿದೆ.
ಇದೇನು ಗೊತ್ತಾ, BPಗೆ ಶುಗರ್ಗೆ ಎಲ್ಲದಕ್ಕೂ ಒಳ್ಳೇದಂತೆ ಇದು. ಏನೋ ಹಂಗೆ ಹೇಳ್ತಾರೆ, ನಮಗೂ ಗೊತ್ತಿಲ್ಲ. ಒಳ್ಳೇದು ಅಂತ ಹೇಳ್ಬಿಟ್ಟು ತಗೊಂಡು ತಗೊಂಡು ತಿಂತಾ ಇರ್ತೀವಿ ಅಷ್ಟೇ.
ನಿಮ್ಗೆ ಯಾರಿಗಾನ ಇದ್ರ ಬಗ್ಗೆ ಗೊತ್ತಿದ್ರೆ ಕರೆಕ್ಟಾಗಿ ಕಮೆಂಟಲ್ಲಿ ತಿಳಿಸಿ.
ಕಮೆಂಟಲ್ಲಿ ತಿಳಿಸಿ.
ಸೊ ಓಕೆ ಡ್ಯಾಡಿ, ನೀ ತಿಂದ ಚಿಪ್ಪು?
ತಿಂದಾಯ್ತು.
ಮನ ಆ ಆ ಆ ತೆರೆದಿದೆ ಮನೆ ಓ ಬಾ ಅತಿಥಿ, ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ, ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ, ಇಂತಾದರೂ ಬಾ ಅಂತಾದರೂ ಬಾ ಎಂತಾದರೂ ಬಾ ಬಾ ಬಾ, ಇಂತಾದರೂ ಬಾ ಅಂತಾದರೂ ಬಾ ಎಂತಾದರೂ ಬಾ ಬಾ ಬಾ, ನೇಸರವಿದನ ಸಹಿಸುವ ಹೊಸ ಬಾಳ ಉಸಿರಾಗಿ ಬಾ ಬಾ ಬಾ.
ನಮ್ಮ ಜೇನು ಫ್ಯಾಮಿಲೀಸ್ ತುಂಬ ಖುಷಿ ಆಗ್ಬಿಡ್ತಾರೆ. ತುಂಬ ಚೆನ್ನಾಗಿ ಆಡಿದೆ ನಿಜವಾಗ್ಲೂ ನೀನು. ಡ್ಯಾಡಿನೇ ಕಳೆದೋಗಿತ್ತು, ಒಂದು 5 ನಿಮಿಷ ಕಳೆದೋಗಿತ್ತು ಡ್ಯಾಡಿ.
ನಮ್ಮ ಡ್ಯಾಡಿಗೆ ಮತ್ತೆ ನಮ್ಮ ಅಮ್ಮನ ಮೇಲೆ ಲವ್ ಆಗಿ
ನಮ್ಮ ಅರ್ಜುನ್ ಓವರ್ ಆ್ಯಕ್ಟಿಂಗು ನೋಡೋಕ್ಕಾಗದೆ ವೀಡಿಯೋ ಚೆನ್ನಾಗಿ ನೋಡ್ದಕ್ಕಾಗದೆ ಪಾಪ ಏನೇ ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಆಡಿದೆ. ಕಂಗ್ರ್ಯಾಚುಲೇಷನ್.
Thank you.
ಏನು ಇವನು ಪ್ರಶಸ್ತಿ ಕೊಡ್ತಾವ ಇವನು, ಕಂಗ್ರ್ಯಾಚುಲೇಷನ್ಸ್ ಅಂತೆ.
ಅದೇ ಏನ್ ಪ್ರಶಸ್ತಿ ಕೊಡ್ತಾನೆ ಇವ್ನು ನನಗೆ.
ಒಂದು 10,000 ರೂಪಾಯಿ ಪ್ರೈಸ್ ಮನಿ ಇಡಪ್ಪ.
ಇಡೋಣ ಇಡೋಣ ಮುಂದಕ್ಕೆ.
ಏನಪ್ಪ ಪಪ್ಪು,
ಹೊಟ್ಟೆ ಸೇರ್ಕೊಣ.
ಏನಪ್ಪ? ಹಾಂ, ಎಕ್ಸಸೈಸು. ಅವನೆಲ್ಲಿರ್ತಾನೆ ಇವನು, ಅವನ ಹಿಂದೆ ಓಡಾಡ್ತಿರ್ತಾನೆ ಅಲ್ವೇನಮ್ಮ? ಓಕೆ, ಎಲ್ಲ ಕುತ್ಕೊಂಡು ಮಾತಾಡ್ತಿದ್ರು. ಏನು? ಓಕೆ, ಅಪ್ಪ ಮಗ ಇಬ್ರು ಬೋರ್ಡ್ಸ್ ಬೋರ್ಡ್ ಸಣ್ಣ ಬೋರ್ಡ್.
ಪಾಪು ಕಳ್ಳ ಪಾಪು ಊಟ ಮಾಡ್ತಿದ್ಯಲ್ಲಪ್ಪ, ಲಾಸ್ಟ್ ಲಾಸ್ಟ್ ನಮ್ಮಮ್ಮ ಊಟ ಮಾಡಿಸ್ತವ್ರೆ ಪಾಪುಗೆ. ತಿನ್ನು ಮಗನೇ, ಇನ್ನು ಸ್ವಲ್ಪ ತಿಂತೀಯ ಮಗನೇ, ಇನ್ನೂ ಸ್ವಲ್ಪ ತಿಂತೀಯಾ?
ನಮ್ಮ ಮನೆ ಎರಡು ಗಂಡು ಮಕ್ಕಳು. ಏನ್ರಪ್ಪ Same age.
Same 3 years 3 years. ಹಾಂ ಓಣು ಮಗನೇ ಸರಿ.
ಆದರೆ ಇವನು ದೊಡ್ಡವನು ಸ್ವಲ್ಪ, ಇವನು ದೊಡ್ಡವನ, ಕಾಮನ್ ಸೆನ್ಸ್ ಇಲ್ಲ ಇವನಿಗೆ.
ಹಾಂ ಇವನ್ ದೊಡ್ಡ. ಹ್ಞೂ ಪಾಪ.
ಓ ಪಾಪ ಆಯಿ
ಹ್ಞೂ ನೀನು ಇಲ್ಲಿ ನೋಡು ಮಗನೇ, ಕರಿತಾವ್ ನೋಡು, ಹತ್ತಿರ ಕರಿತಾವ್ ನೋಡ.
ಇಲ್ಲೋಡ ಚಿರಿ.
ಹ್ಞೂ ಅವನು ಬೆನ್ ಸವರ್ತಾ ಇದ್ರೆ ಬೆನ್ ಸವರ್ಸ್ಕತೆ. ಕಳ್ಳನ ಮಗ ಇವನು, ಏನು ಅನ್ಕೊಂಡಿದ್ಯಾ? ಓಣಪ್ಪ ಓಣಲೇಜು. ಓಕೆ, ಇವತ್ತಿನ ದಿನ ಹಿಂಗೆ ಕಳೀತು. ಈ ನಮ್ಮ ಈ ದಿನದ ರೂಟೀನ್ ಏನಿದೆ ವ್ಲಾಗ್ ಮುಖಾಂತರ ನಿಮ್ಮೆಲ್ಲರಿಗೂ ತೋರಿಸಿದ್ದೀವಿ.
ಓಕೆ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ.
ಇಷ್ಟ ಆಗಿದ್ರೆ ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಮರೀದೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆದಷ್ಟು ಬೇಗ 20,000 ಸಬ್ಸ್ಕ್ರೈಬರ್ನ ಮಾಡಿ.
ಸೊ ಓಕೆ, ಇನ್ನು ಯಾರೆಲ್ಲ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿಲ್ಲ, ಬೇಗ ಬೇಗ ಹೋಗಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಫಾಲೋ ಮಾಡ್ಕೊಳ್ಳಿ. ಮತ್ತೆ ಹೊಸದಾಗಿ ಫೇಸ್ಬುಕ್ಕಲ್ಲಿ ಕೂಡ ವೀಡಿಯೋ ಹಾಕ್ತಿದ್ದೀವಿ, ಅಲ್ಲೂ ನೀವು ನಮ್ಮನ್ನು ಫಾಲೋ ಮಾಡ್ಬೋದು.
ಜೇನು ಸ್ಟುಡಿಯೋ ಅಂತ ಇರುತ್ತೆ. ಮತ್ತು ನಾವು ಮೋಜಲ್ಲೂ ಇದ್ದೀವಿ. AV vlogs Arjun Venu ಅಂತ ಹೊಡೆದ್ರೆ ನಿಮ್ಗೆ ಅಲ್ಲೂ ಬರುತ್ತೆ, ನೀವು ಅಲ್ಲೂ ನಮ್ಮನ್ನು ಫಾಲೋ ಮಾಡ್ಕೋಬೋದು.
ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಪ್ಲೀಸ್ ಪ್ರತಿಯೊಬ್ಬರು ತುಂಬಾ ಕಷ್ಟಪಟ್ಟಿರ್ತೀವಿ ನಾವು ವಿಡಿಯೋ ಮಾಡೋದಕ್ಕೆ, ಪ್ರತಿಯೊಬ್ಬರು ವಿಡಿಯೋನ ನೋಡಿ. ಸೊ ಓಕೆ, ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ಫ್ರೆಶ್ ಆಗಿ ನಿಮ್ಮೆಲ್ಲರ ಮುಂದೆ ಬರೋವರೆಗೂ bye bye, take care, love you all.
Bye bye, take care, love you all.